Hi guys, welcome to my YouTube channel. Vedic astrology ಬಗ್ಗೆ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ನ ತಿಳ್ಕೊಳ್ಳೋದಕ್ಕೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗಳನ್ನ ಲೈಕ್ ಕಮೆಂಟು ಮಾಡಿ. ಎಷ್ಟೋ ಜನ ವ್ಯೂವರ್ಸು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಅಪ್ಡೇಟ್ಸ್ ಸಿಗುತ್ತೆ ಮತ್ತು ನನಗೂ ಮತ್ತಷ್ಟು ವೀಡಿಯೋಸ್ ಮಾಡೋ ಎನ್ಕರೇಜ್ಮೆಂಟ್ ಸಿಗುತ್ತೆ. ಮುಂದೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ಇಂಡಲ್ಜಿಂಗ್ ವೇದಿಕ್ ಆಸ್ಟ್ರಾಲಜಿ ಟಾಪಿಕ್ಸ್ ಬಗ್ಗೆ ನಾನು ಮಾತಾಡ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜನ್ಮ ಜಾತಕದ ಬಗ್ಗೆ ಸ್ಪೆಸಿಫಿಕ್ ಆಗಿ ತಿಳ್ಕೋಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ID through ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಹಾಯ್ ಗೈಸ್, ಈಗ ಧನಸ್ಸು ರಾಶಿಯ 2024ರ ವರ್ಷ ಭವಿಷ್ಯದ ಬಗ್ಗೆ ಮಾತಾಡೋಣ. ಸ್ಕ್ರೀನ್ ಮೇಲೆ ನೀವು ಧನಸ್ಸು ರಾಶಿಯ 2024ರ ಜಾತಕವನ್ನು ನೋಡಬಹುದು. ಮೊದಲನೇ ಮನೆಯಲ್ಲಿ ಅಂದರೆ ಲಗ್ನದಲ್ಲೇ ಸೂರ್ಯ ಮತ್ತು ಕುಜ ಎರಡೂ ಸ್ಥಿತರಾಗಿದ್ದಾರೆ. ಎರಡೂ ಕೂಡ ಸ್ಟ್ಯಾಮಿನಾ ಇಂಪ್ರೂವ್ ಮಾಡುವಂಥ, ಕ್ಯಾಡರ್ ಇಂಪ್ರೂವ್ ಮಾಡುವಂಥ ಗ್ರಹಗಳು. ಸೂರ್ಯ ಮೊದಲನೇ ಮನೇಲಿದ್ದರೆ ನೀವು ನಿಮ್ಮ ಗ್ರೂಮಿಂಗ್ ಅಂದರೆ ನಿಮ್ಮ dressing style, dressing sense, ornaments, watch, ಉಂಗುರ ಏನೇನು ಹಾಕ್ತೀರಿ ಅದನ್ನೆಲ್ಲ ಸ್ವಲ್ಪ ಇಂಪ್ರೂವೈಸ್ ಮಾಡ್ಕೋತೀರಿ. ನಾನು ಸಮಾಜದಲ್ಲಿ ಪ್ರೆಸೆಂಟಬಲ್ ಆಗಿರಬೇಕು, ಹೊರಗಡೆ ಹೋದಾಗ ನಾನು ವೆಲ್ ಗ್ರೂಮ್ಡ್ ಪರ್ಸನ್ ಅಂತ ಅನ್ನಿಸ್ಕೋಬೇಕು ಅನ್ನೋ ಭಾವನೆ ನಿಮಗೆ ಬರುತ್ತೆ. ಅದಕ್ಕೆ ನೀವು ಎಫರ್ಟ್ಸ್ ಕೂಡ ಹಾಕ್ತೀರಿ. ಅದ್ರ ಜೊತೆ ಅಡಿಷನಲ್ ಆಗಿ ಫಿಟ್ನೆಸ್ ಆಕ್ಟಿವಿಟೀಸ್ ನಿಮಗೆ ತುಂಬಾ ಇಂಟ್ರೆಸ್ಟ್ ಅನ್ಸುತ್ತೆ. ಇವಾಗ ಯೋಗ ಇರ್ಬೋದು, ಹೈ ಇಂಟೆನ್ಸಿಟಿ ಇಂಟರ್ವಲ್ ಟ್ರೈನಿಂಗ್ ಇರ್ಬೋದು, ವೆಯ್ಟ್ ಲಿಫ್ಟಿಂಗ್ ಇರ್ಬೋದು, ಇಂಥ ಆಕ್ಟಿವಿಟೀಸಲ್ಲಿ ನೀವು ತುಂಬ ಇಂಡಲ್ಜ್ ಆಗಕ್ಕೆ ಟ್ರೈ ಮಾಡ್ತೀರಿ ಮತ್ತು ಸೇರ್ಕೊಳ್ತೀರಿ ಕೂಡ, ರೆಗ್ಯುಲರ್ ಆಗಿ ಹೋಗ್ತೀರಿ. ಅದರಿಂದ ನಿಮ್ಮ ಬಾಡಿ ಕೂಡ ಇಂಪ್ರೂವ್ ಆಗುತ್ತೆ ಚೆನ್ನಾಗಿ, ನಿಮ್ಮ ಅಪಿಯರೆನ್ಸ್ ಕೂಡ ಇಂಪ್ರೂವ್ ಆಗುತ್ತೆ. ಇದರಿಂದ ನೀವು ಚಾರ್ಮಿಂಗ್ ಆಗಿ ಅಪಿಯರ್ ಆಗ್ತೀರಾ ಮತ್ತು ಒಂದು ಗ್ರೂಪಲ್ಲಿ ಇದ್ರೆ ನೀವೇ ಸೆಂಟರ್ ಆಫ್ ಅಟ್ರಾಕ್ಷನ್ ಇರ್ತೀರಿ. ಆದರೆ ನಿಮ್ಮ ಜನ್ಮ ಜಾತಕದಲ್ಲಿ ಸೂರ್ಯ ಏನಾದರೂ ಕೆಟ್ಟ ಪೊಸಿಷನಲ್ಲಿ ಇದ್ದರೆ ಇದರಿಂದ ನಿಮಗೆ ಪ್ರಾಬ್ಲಮ್ಸ್ ಆಗ್ಬೋದು. ಹೇಗೆ ಅಂತಂದ್ರೆ ಜಿಮ್ಗೆ ಹೋಗ್ಬಿಟ್ಟು ಅವ್ರು ಯಾರೋ ಪ್ರೋಟೀನ್ ಪೌಡರ್ ಹೇಳಿದ್ರು, ಒಳ್ಳೆ ಬಾಡಿ ಬರುತ್ತೆ ತಗೊಳಪ್ಪ ಅಂತ ತಗೊಂಡ್ಬಿಡ್ತೀರಿ, ಕ್ರಿಯೇಟಿನ್ ತಗೊಂಡ್ಬಿಡ್ತೀರಿ, ಕಿಡ್ನಿ ಸಮಸ್ಯೆಗಳಾಗೋಗ್ತದೆ. ಕಿಡ್ನಿ ಸಮಸ್ಯೆ ಆದರೆ ಹೈ BP ಕಾಮನ್ನು, ಹಾರ್ಟಿಗೆ ಪ್ರಾಬ್ಲಮ್ ಆಗುತ್ತೆ, I problems ಆಗುತ್ತೆ, ಇಯರ್ ಇನ್ಫೆಕ್ಷನ್ಸ್ ಆಗುತ್ತೆ. ಸೊ ಏನೋ ಹೇಳಿದ್ರು ಅಲ್ಲಿ ಟ್ರೈನರ್ಸ್ ಅಂತ ಅಂದ್ಬಿಟ್ಟು ಅವೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಹೆಲ್ತ್ ಬಗ್ಗೆ ಸ್ವಲ್ಪ ಕಾನ್ಷಿಯಸ್ ಆಗಿರಿ. ನೀವು ನಾರ್ಮಲ್ ಆಗಿ ವರ್ಕೌಟ್ ಮಾಡಿ, ನಿಮ್ಮ ಸ್ಟ್ಯಾಮಿನಾ ಇನ್ಕ್ರೀಸ್ ಆಗುತ್ತೆ, ಒಳ್ಳೆ ಬಾಡಿನೂ ಕೂಡ ಚೆನ್ನಾಗಿ ಬಿಲ್ಡ್ ಮಾಡ್ಬೋದು. ಬಟ್ ಎಕ್ಸ್ಟ್ರಾ ಫಾಸ್ಟಾಗಿ ಸ್ಮಾರ್ಟ್ ವರ್ಕ್ ಮಾಡ್ಕೊಂಡು ಶಾರ್ಟ್ ಕಟ್ ಹುಡ್ಕೋತೀನಿ ಅಂತ ಮಾಡಕ್ಕೆ ಹೋಗ್ಬೇಡಿ. ಮತ್ತು ಇವೆಲ್ಲ ಆದಮೇಲೆ ನೀವು ಸ್ವಲ್ಪ ಇಗೋಯಿಸ್ಟಿಕ್ ಅಂತ ಅಪಿಯರ್ ಆಗ್ಬೋದು ಜನಕ್ಕೆ. ಓ, ಬಿಲ್ಡಪ್ ಕೊಡ್ತಾ ಇದ್ದಾನಪ್ಪ ಇವನು ಇವಾಗ ಬಾಡಿ ಬಿಲ್ಡ್ ಮಾಡಿಕೊಂಡು ಅನ್ನೋ ಥರ ಬರುತ್ತೆ. ಸೊ ಜಾಸ್ತಿ ಇದು ಮಾಡಕ್ಕೆ ಹೋಗ್ಬೇಡಿ. ಅಂದರೆ ನೀವು ಅಭ್ಯಾಸ ಮಾಡಕ್ಕೆ ಹೋಗ್ಬೇಡಿ, ಅದು ಜನಕ್ಕೆ ಆ ಥರ ಕಾಣುತ್ತೆ ಅಂದರೆ ನೀವು ಕೇರ್ ಮಾಡೋ ಅವಶ್ಯಕತೆ ಇಲ್ಲ. ಜೊತೆಲಿ ಮೊದಲನೇ ಮನೇಲಿ ಕುಜ ಇದ್ದಾನೆ, ಫಿಸಿಕಲಿ ಇಂಪ್ರೂವ್ಮೆಂಟ್ ಆಗೇ ಆಗುತ್ತೆ, ಒಳ್ಳೆ ಬಾಡಿ ಬಿಲ್ಡ್ ಮಾಡೋ ಯೋಗ ಇದೆ. ನೀವೇನಾದರೂ ಬಾಡಿ ಬಿಲ್ಡರ್ ಆಗಬೇಕು, ಆ ಕರಿಯರ್ ನಾನು ತಗೊಳ್ಬೇಕು ಅಂತ ಇದ್ರೆ ಈಗ ಒಳ್ಳೆ ಟೈಮು. ಆದರೆ ಕೆಟ್ಟ ದಾರಿ ಹಿಡಿಬೇಡಿ. ಅಂದರೆ ಪ್ರೋಟೀನ್ ಪೌಡ್ರು, ಸಪ್ಲಿಮೆಂಟ್ಸು ಮತ್ತು ಈ ಸ್ಟೆರಾಯ್ಡ್ಸು ಅದನ್ನೆಲ್ಲ ಹಾಕಕ್ಕೆ ಹೋಗ್ಬೇಡಿ. ಫುಡ್ಡಲ್ಲಿ ನೀವೇನೇನು ಆ್ಯಡ್ ಮಾಡಬೇಕು ಆ್ಯಡ್ ಮಾಡಿ. ಎಗ್ಸ್ ತಿಂತೀನಿ ಅಂತೀರಾ, ಪ್ರೋಟೀನ್ ಕಂಟೆಂಟ್ಗೆ ತಿನ್ನಿ, ಚಿಕನ್ ತಿಂತೀರಾ ತಿನ್ನಿ, ಯಾವುದು ಅತಿಯಾಗಿ ಮಾಡೋಕ್ಕೆ ಹೋಗ್ಬೇಡಿ. ಅಷ್ಟೇ ಅಲ್ಲದೆ ಫಿಸಿಕಲ್ ಇನ್ವಾಲ್ವ್ಮೆಂಟ್ ಇರೋ games, kung fu, karate, taekwondo, jiu-jitsu, mix martial arts ಇದರಲ್ಲೆಲ್ಲ ಸೇರ್ಕೋಬೇಕು ಅಂತಂದರೆ ಸೇರ್ಕೋಬೋದು. ಮತ್ತು ಸ್ಟ್ಯಾಮಿನಾ ಚೆನ್ನಾಗಿ ಡೆವಲಪ್ ಆಗುತ್ತೆ.
ಒಳ್ಳೆ ಸೆಲ್ಫ್ ಕಾನ್ಫಿಡೆನ್ಸ್ನ ಡೆವಲಪ್ ಮಾಡ್ಕೋತೀರಿ. ಹಾಗಂತ ಓವರ್ ಕಾನ್ಫಿಡೆಂಟ್ ಆಗಿ ಇಗೋಯಿಸ್ಟಿಕ್ ಆಗಿ ಬಿಹೇವ್ ಮಾಡಬೇಡಿ. ನಿಮ್ಮ ಹಾರ್ಟ್ ಬಗ್ಗೆ ಸ್ವಲ್ಪ ಗಮನ ವಹಿಸಿ. ಎಸ್ಪೆಷಲಿ ಈಗ ಇದು ಬಾಡಿ ಬಿಲ್ಡಿಂಗ್ ಎಲ್ಲ ಮಾಡಬೇಕು ಅನ್ನೋದು ಸೂಕ್ತ ವಯಸ್ಕರಿಗೆ ಹೇಳಿದ್ದು. ಕೆಲವ್ರು ಏನು ಮಾಡ್ತಾರೆ, ದಪ್ಪ ಇದ್ದೀನಿ ನಾನು ಅಂತ ವಯಸ್ಸಾಗಿರೋರು ಜಿಮ್ಮಿಗೆ ಸೇರ್ಕೊಂಡು ಫಿಟ್ ಆಗೋಣ ಅಂತ ಸೇರ್ಕೊಳ್ತಾರೆ. ಇವರು ಎಸ್ಪೆಷಲಿ ತಮಗೆ ಎಷ್ಟು ಕೆಪಾಸಿಟಿ ಇದೆಯೋ ಅಷ್ಟು ಲೆವೆಲ್ಗೆ ಎಕ್ಸಸೈಸ್ ಮಾಡಿ, ಜಾಸ್ತಿ ಓವರ್ ಆಕ್ಟಿವೇಟ್ ಮಾಡಕ್ಕೆ ಹೋಗ್ಬಿಟ್ಟು ನಿಮ್ಮ ಬಾಡಿನ ಹಾರ್ಟಿಗೆ ತೊಂದರೆ ತಂದ್ಕೋಬೇಡಿ. ನೆಕ್ಸ್ಟು ಮೂರನೇ ಮನೆಯಲ್ಲಿ ಶನಿ ಇದ್ದಾನೆ. ಇದು ಒಳ್ಳೆ ಗೋಚಾರ ಅಂತಾನೆ ಹೇಳ್ಬೋದು ನಿಮಗೆ. ನಿಮ್ಮ ಡಿಸಿಷನ್ಸ್ ಏನು ತಗೋತೀರಿ ಅದ್ರಲ್ಲಿ ಫರ್ಮ್ ಆಗಿ ಒಂದ್ಸತಿ ಯೋಚನೆ ಮಾಡಿ ಡಿಸಿಷನ್ ತಗೊಂಡು ಅದನ್ನೇ ಫಿಕ್ಸ್ ಮಾಡ್ಕೊಳ್ಳಿ. ಫಿಕಲ್ ಮೈಂಡೆಡ್ ಆಗಬೇಡಿ. ಸಿಬ್ಲಿಂಗ್ಸ್ ಜೊತೆ ಏನಾದರೂ ಪ್ರಾಪರ್ಟಿ ಇಶ್ಯೂಸ್ ಇದ್ದರೆ, ಯಾವುದಾದ್ರೂ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ವಿಚಾರಗಳು ಇದ್ದರೆ, ಶನಿಯ ಈ ಟ್ರಾನ್ಸಿಟ್ ಇಂದ ಸ್ವಲ್ಪ ಸಾಲ್ವ್ ಆಗೋ ಹೆಲ್ಪ್ ಆಗುತ್ತೆ ನಿಮಗೆ. ಶನಿ ನಿಮ್ಗೊಂದು ಸ್ವಲ್ಪ ಹೆಲ್ಪ್ ಮಾಡ್ತಾನೆ ಈ ವಿಚಾರದಲ್ಲಿ. ಬಟ್ ಶನಿ ಮೂರನೇ ಮನೆಯಲ್ಲಿ ಲ್ಯಾಕ್ ಆಫ್ ಎಕ್ಸ್ಪ್ರೆಷನ್ ಕೊಡ್ತಾನೆ. ನೀವೇನಂತ ಹೇಳಬೇಕು ಅನ್ಕೊಂಡಿದ್ದೀರಿ ಅದನ್ನು ಹೇಳಕ್ಕಾಗಲ್ಲ, ಅದರಿಂದ ನಿಮಗೆ ಸ್ವಲ್ಪ ಲಾಸಸ್ ಆಗುತ್ತೆ. ಇಂಟ್ರೋವರ್ಟ್ ನೇಚರ್ ಡೆವಲಪ್ ಮಾಡ್ತಾನೆ. ನೀವೇನಾದ್ರು ರಿಲೇಷನ್ಶಿಪ್ಪಲ್ಲಿ ಇದ್ದರೆ ಇಂಟ್ರೋವರ್ಟ್ ಆಗಿಬಿಟ್ರೆ, ಅವ್ರಿಗೇನಾರ ಹೊರಗಡೆ ಸುತ್ತಾಡಬೇಕು ಅನ್ನೋ ಆಸೆ ಇದ್ರೆ ಅಲ್ಲಿ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಔಟ್ ಗೋಯಿಂಗ್ ಸ್ವಲ್ಪ ಇರಿ, ನಿಮ್ಗೇನು ಅನ್ಸುತ್ತೆ ಅದನ್ನು ಮಾಡಿ. ತುಂಬ ಡೀಪ್ ಆಗಿ ಡಿಪ್ರೆಸ್ಡ್ ಆಗಿ ಇಂಟ್ರೋವರ್ಟ್ ಆಗಬೇಡಿ. ಟ್ರಾವೆಲ್ನಲ್ಲಿ ಸ್ವಲ್ಪ ಡಿಲೇಸ್ ಆಗುತ್ತೆ, ಏನಾರ ಪ್ಲಾನ್ ಇದ್ರೆ ಅದು ಮುಂದಕ್ಕೆ ಹೋಗುವಂಥದ್ದಾಗುತ್ತೆ. ಶನಿ ಮೂರನೇ ದೃಷ್ಟಿ ಬಂದ್ಬಿಟ್ಟು ಐದನೇ ಮನೆ ಮೇಲೆ ಬೀಳ್ತಿದೆ. ಪ್ರೈಮರಿ ಎಜುಕೇಷನ್ ಮತ್ತು ಕ್ರಿಯೇಟಿವಿಟಿ ಸ್ವಲ್ಪ ತೊಂದರೆ ಆಗುತ್ತೆ. ಮಕ್ಕಳು, ಸ್ಕೂಲ್ ಮಕ್ಕಳು ಎಸ್ಪೆಷಲಿ ಪ್ರೈಮರಿ ಎಜುಕೇಷನ್ ಇರೋರು ಯಾರು ಎಫರ್ಟ್ಸ್ ಹಾಕ್ತಿದ್ದೀರಾ, ತುಂಬ ಎಫರ್ಟ್ಸ್ ಹಾಕ್ಬೇಕಾಗುತ್ತೆ. ಬಟ್ ರಿಸಲ್ಟು ಹಂಗೆ ಸಿಗುತ್ತೆ ನಿಮಗೆ, ಎಫರ್ಟ್ಸಿಗೆ ತಕ್ಕಂಥ ರಿಸಲ್ಟು. ಸೊ ಇಗ್ನೋರ್ ಮಾಡಬೇಡಿ ಪ್ರೈಮರಿ ಎಜುಕೇಷನ್ನ. ಮತ್ತು ಯಾರು ಸ್ಕಿಲ್ಸ್ನ ಡೆವಲಪ್ ಮಾಡ್ಕೋಬೇಕು ಅಂತ ಇದ್ದೀರಿ ಅವರು ಸ್ವಲ್ಪ ಟ್ರೈನಿಂಗ್ ತಗೊಳ್ಳಿ. ನೀವು ಡೈರೆಕ್ಟಾಗೆಲ್ಲ ನಾನು ಇಂಟರ್ನೆಟಲ್ಲಿ ನೋಡಿ ಯೂಟ್ಯೂಬಲ್ಲಿ ಲರ್ನ್ ಮಾಡ್ಬಿಡ್ತೀನಿ ಅನ್ನೋದೆಲ್ಲ ಓವರ್ ಕಾನ್ಫಿಡೆನ್ಸ್ ಬೇಡ. ಅಂಥದ್ದೇ ಕ್ಲಾಸ್ಗೆ ಹೋಗಿ ಆ ಸ್ಕಿಲ್ಸ್ನ ಡೆವಲಪ್ ಮಾಡಿ ಡೆವಲಪ್ ಆಗುತ್ತೆ. ಮತ್ತು ಶನಿಯ ಏಳನೇ ದೃಷ್ಟಿ ನಿಮ್ಮ ಒಂಬತ್ತನೇ ಮನೆ ಮೇಲೆ ಬೀಳ್ತಿದೆ. ಹೌಸ್ ಆಫ್ ಲಕ್ಕು. ನಿಮಗೆ ಲಕ್ ಇರೋದಿಲ್ಲ, ಹಾರ್ಡ್ ವರ್ಕೇ ಮಾಡಬೇಕು. ನೀವೇನಾದರೂ ನಾನು ಎರಡು ಚಾಪ್ಟರ್ ಓದ್ಕೊತೀನಿ, ಈ ಎರಡು ಚಾಪ್ಟರ್ಲೇ ಕ್ವಶನ್ಸ್ ಬರುತ್ತೆ ಅಂತ ಅನ್ಕೊಂಡು ಪ್ರೈಮರಿ ಎಜುಕೇಷನಲ್ಲಿರೋರು ಹೋದರೆ ಮೂರನೇ ಚಾಪ್ಟರ್ಲ್ಲಿ ಕ್ವಶನ್ ಬರುತ್ತೆ, ಫೇಲ್ ಆಗ್ತೀರಿ, ಇಲ್ಲ ಮಾರ್ಕ್ಸ್ ಕಮ್ಮಿ ಬರುತ್ತೆ, ಲಕ್ ಫೇವರ್ ಆಗೋದಿಲ್ಲ. So be prepared. 10ನೇ ದೃಷ್ಟಿ ಶನಿದು 12ನೇ ಮನೆಗೆ ಬೀಳ್ತಾ ಇದೆ. ಬ್ರೇಕಪ್ ಆಗೋ ಚಾನ್ಸಸ್ ಇರುತ್ತೆ ಲವ್ ಅಲ್ಲಿ. ಅವಾಗಲೇ ಹೇಳ್ದೆ, ಇಂಟ್ರೋವರ್ಟ್ ಬಿಹೇವಿಯರಿಂದ ನಿಮಗೂ ಅವ್ರಿಗೂ ಸ್ವಲ್ಪ ಮನಸ್ತಾಪಗಳು ಬರುತ್ತೆ ಅಂತ. ಇದೊಂದೇ ರೀಸನ್ ಸಾಕು ಈಗಿನ ಕಾಲದ ಹೆಣ್ಮಕ್ಳಿಗೆ. ಅಫೆನ್ಸಿವ್ ಅಂತ ಅಲ್ಲ, ನನಗೆ ಟೈಮ್ ಕೊಡ್ತಿಲ್ಲ ಅನ್ನೋ ಕಾರಣದಿಂದಾನೇ ಎಷ್ಟೋ ವರ್ಷಗಳಿಂದ ಇದ್ದ ರಿಲೇಷನ್ಶಿಪ್ನ ಬ್ರೇಕ್ ಮಾಡ್ಕೋತಾರೆ. ಸೊ ಅಂಥ ಚಾನ್ಸಸ್ ಇದೆ. ಮತ್ತು ನಿಮ್ಮ ಲ್ಯಾಕ್ ಆಫ್ ಎಕ್ಸ್ಪ್ರೆಷನ್ ಇಂದನೂ ನೀವು ಲಾಸಸ್ ಮಾಡ್ಕೋತೀರಾ. ನೆಕ್ಸ್ಟು ರಾಹು ನಾಲ್ಕನೇ ಮನೆ. ಇದು ಒಳ್ಳೆ ಟ್ರಾನ್ಸಿಟ್ ಅಲ್ಲ. ಪ್ರಾಪರ್ಟಿ ರಿಲೇಟೆಡ್ ಇಶ್ಯೂಸ್ ಬರುತ್ತೆ, ಎಸ್ಪೆಷಲಿ ಆನ್ಸೆಸ್ಟ್ರಲ್ ಪ್ರಾಪರ್ಟಿ. ಮತ್ತು ಗಾಡಿ ಮೇಲೆ ನಾನು ಲೋನ್ ತೊಗೊಂಡಿದ್ರೆ ಅದ್ರ ಪ್ರಾಬ್ಲಮ್ ಆಗುತ್ತೆ. ಮತ್ತು ವೆಹಿಕಲ್ ಡ್ರೈವ್ ಮಾಡುವಾಗ ತುಂಬ ಕೇರ್ಫುಲ್ ಆಗಿರಿ, ಆಕ್ಸಿಡೆಂಟ್ಸ್ ಚಾನ್ಸಸ್ ತುಂಬ ಇದೆ. ವೆಹಿಕಲ್ ಇಶ್ಯೂಸ್ ಹೆಂಗಾಗುತ್ತೆ ಅಂತಂದ್ರೆ, ನೀವು ಡ್ರೈವ್ ಮಾಡುವಾಗ ಕೇರ್ಫುಲ್ ಆಗೇ ಇರ್ತೀರಿ ಅಂತ ತಿಳ್ಕೊಳ್ಳಿ, ನಿಲ್ಸಿರೋ ಕಾರ್ಗೆ ಯಾವನೋ ಬಂದು ಗುದ್ಬಿಡ್ತಾನೆ, ಅದು ಏನೋ ಮಾಡ್ಲಿಕ್ಕಾಗಲ್ಲ, ಅದು ಗ್ರಹಚಾರ ಅದು. ಸೊ ಅಂಥ ಚಾನ್ಸಸ್ ಕೂಡ ಇದೆ. ಮತ್ತೆ ರಿಲೊಕೇಶನ್ ಪಾಸಿಬಲ್ ಇದೆ. ನಿಮ್ಮ ವರ್ಕ್ ರಿಲೇಟೆಡ್ ರಿಲೊಕೇಶನ್ನು ಆಗೋ ಚಾನ್ಸಸ್ ತುಂಬ ಇರುತ್ತೆ, ರಾಹು ಕೊಡ್ತಾನೆ ಅದನ್ನು.
ನೆಕ್ಸ್ಟು ಐದನೇ ಮನೇಲಿ ಗುರು ಇದ್ದಾನೆ, ನಿಮಗೆ ಗುರುಬಲ ಇದೆ. 2023 ಏಪ್ರಿಲಿಂದ 2024 ಏಪ್ರಿಲ್ವರೆಗೂ ಐದನೇ ಮನೇಲಿ ಇರ್ತಾನೆ, ಗುರುಬಲ ನಿಮ್ಗಿದೆ. ಆದ್ರಿಂದ ಸ್ವಲ್ಪ ಪ್ರೈಮರಿ ಎಜುಕೇಷನಲ್ಲಿ ನಿಮ್ಗೆ ಆಗ್ತಿರೋ ಎಫರ್ಟ್ಸಿಗೆ ಸ್ವಲ್ಪ ರಿಸಲ್ಟ್ ಬರ್ತಿದೆ. ಶನಿಯಲ್ಲಿ ತೊಂದರೆ ತೋರಿಸ್ತಿದ್ದಾನೆ, ಬಟ್ ಗುರು ನಿಮ್ಮನ್ನು ಕಾಪಾಡ್ತಾ ಇದ್ದಾನೆ. ಹಂಗಂತ ಅಂದ್ಬಿಟ್ಟು ಎಲ್ಲಿವರೆಗೂ ಕಾಪಾಡ್ತಾನೆ? ಏಪ್ರಿಲ್ವರೆಗೂ ಮಾತ್ರ ಕಾಪಾಡ್ತಾನೆ. ಅದಾದ್ಮೇಲೆ ನಿಮ್ಮ ಆರನೇ ಮನೆಗೆ ಬರ್ತಾನೆ, ಅದರಿಂದ ಸ್ವಲ್ಪ ತೊಂದರೆ ಆಗುತ್ತೆ. ಸೊ ನೀವು ಎಫರ್ಟ್ಸ್ನ ನೀವು ಜಾಸ್ತಿನೇ ಮಾಡಬೇಕು, ಅದೇ ಬೆಸ್ಟ್ ಆಪ್ಷನ್ ನಿಮಗೆ. ಗುರು ಬಲ ಇರೋದ್ರಿಂದ ಮದುವೆ ಯೋಗ ಇರುತ್ತೆ, ಸೂಕ್ತ ಸಂಗಾತಿ ಸಿಗೋ ಚಾನ್ಸಸ್ ಇರುತ್ತೆ. ಮಕ್ಕಳ ಅಪೇಕ್ಷೆ ಪಡ್ತಾ ಇರೋರು, ಮದುವೆ ಆಗಿರೋರು ಮಗು ಆಗೋ ಚಾನ್ಸಸ್ ಇರುತ್ತೆ. ಐದನೇ ಮನೆಯಲ್ಲಿ ಗುರು ಇರೋದ್ರಿಂದ, ಕ್ರಿಯೇಟಿವಿಟಿ ಹೌಸಲ್ಲಿ ಇರೋದ್ರಿಂದ ನೀವು ಯೂಟ್ಯೂಬರು ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರು ಇನ್ಫ್ಲೂಯೆನ್ಸರ್ ಆಗಬೇಕು ಅಂತಂದ್ರೆ ಇದು ಒಳ್ಳೆ ಟೈಮು. ನೀವು ಟ್ರೈ ಮಾಡ್ತೀರಿ, ಅದು ಸ್ವಲ್ಪ ಸಕ್ಸಸ್ ಕೊಡುತ್ತೆ, starting success. But next 6th house transit ಇದೆ, ಸ್ವಲ್ಪ ಹುಷಾರಾಗಿರ್ಬೇಕು. ಟ್ರೈ ಮಾಡ್ತೀನಿ ಅಂತಂದ್ರೆ ಟ್ರೈ ಮಾಡ್ಬೋದು ಯೂಟ್ಯೂಬರ್ ಆಗೋದಕ್ಕೆ ಇಲ್ಲ ಇನ್ಫ್ಲೂಯೆನ್ಸರ್ ಆಗೋದಕ್ಕೆ. So you have an option to try that. ಮತ್ತೆ ಹಿರಿಯರು ಏನು ಹೇಳ್ತಾರೆ ಮಾತನ್ನ, ಅದ್ರ ಬಗ್ಗೆ ಗಮನ ಕೊಡಿ, ಅದಕ್ಕೆ ಬೆಲೆ ಕೊಡಿ, ಮರ್ಯಾದೆ ಕೊಡಿ. ಗುರುವಿನ ಐದನೇ ದೃಷ್ಟಿ ಬಂದ್ಬಿಟ್ಟು ನಿಮ್ಮ ಒಂಬತ್ತನೇ ಮನೆ ಮೇಲೆ ಬೀಳ್ತಾ ಇದೆ. ಆವಾಗಲೇ ಹೇಳಿದ್ದೆ, ಶನಿ ಒಂಬತ್ತನೇ ಮನೇಲಿ ದೃಷ್ಟಿ ಹಾಕಿ ಲಕ್ ವರ್ಕ್ ಆಗೋದಿಲ್ಲ ಅಂತ. ಆ ಲಕ್ನ ಸ್ವಲ್ಪ ರಿಪೇರಿ ಮಾಡ್ತಾನೆ ಗುರು. ಆದರೆ ಶನಿನ ಓವರ್ ಪವರ್ ಮಾಡುವಷ್ಟು ಪವರು ಗುರುಗಿಲ್ಲ, ಅವ್ನು ಮಾಡೋದಿಲ್ಲ ಅದನ್ನ. ಯಾಕಂತಂದ್ರೆ ಶನಿ ಯಾರ ಮಾತನ್ನು ಕೇಳೋದಿಲ್ಲ, ಅವ್ನು ಏನು ಮಾಡಬೇಕು ಅದನ್ನೇ ಮಾಡೋದು. ಸೊ ಶನಿನೇ ವಿನ್ ಆಗ್ತಾನೆ, ಬಟ್ ಸ್ವಲ್ಪ ಲಕ್ನ ಒಂಚೂರು ಇಂಪ್ರೂವ್ ಮಾಡ್ತಾನೆ. ಗುರುವಿನ ಏಳನೇ ದೃಷ್ಟಿ ನಿಮ್ಮ 11ನೇ ಮನೆ ಮೇಲೆ ಬೀಳ್ತಾ ಇದೆ. ಆಸ್ತಿ ಪಾಸ್ತಿ ಯಾವುದಾದ್ರೂ ಪೆಂಡಿಂಗ್ ಇದೆ ಅಂತಂದ್ರೆ ಬರುತ್ತೆ. ಅವಾಗಲೇ ಪ್ರಾಪರ್ಟಿ ರಿಲೇಟೆಡ್ ಇಶ್ಯೂಸ್ ಅಂತ ಹೇಳಿದೆ, ನೀವು ಸ್ವಲ್ಪ ಸಾವಧಾನವಾಗಿ ಬಿಹೇವ್ ಮಾಡಿದ್ರೆ ಬರುತ್ತೆ, ಪ್ರಾಪರ್ಟಿ ಗೇನ್ಸ್ ಆಗುತ್ತೆ. ಮತ್ತು ಗುರುವಿನ ಒಂಬತ್ತನೇ ದೃಷ್ಟಿ ಲಗ್ನದ ಮೇಲೆ ಬೀಳ್ತಾ ಇದೆ, ಮೊದಲನೇ ಮನೆ ಮೇಲೆ ಬೀಳ್ತಾ ಇದೆ. ಆಗ್ಲೇ ಹೇಳಿದೆ, ಬಾಡಿ ಅಂತೂ ವಜ್ರಕಾಯ ಆಗುತ್ತೆ, ಮ್ಯಾನ್ ಆಫ್ ಸ್ಟೀಲ್ ಆಗ್ತೀರಾ ಇವಾಗ ಗ್ಯಾರಂಟಿ. ಜಿಮ್ ಗಿಮ್ಗೆ ಸೇರ್ಕೊಂಡು ಒಳ್ಳೆ ಬಾಡಿ ಮಾಡ್ಕೊಂಡು ಒಳ್ಳೆ ಪೋಸ್ಚರ್ ಕ್ರಿಯೇಟ್ ಮಾಡ್ಕೊಂಡು ಮಸ್ಕ್ಯುಲರ್ ಆಗಿ ಅಟ್ರಾಕ್ಟಿವ್ ಆಗಿ ಇಂಪ್ರೆಸಿವ್ ಆಗಿ ಕಾಣಿಸ್ತೀರಾ. ಬಟ್ ಅದನ್ನೇ ಇಟ್ಕೊಂಡು ಈಗೋಯಿಸ್ಟಿಕ್ ಆಗಿ ಬಿಹೇವ್ ಮಾಡಬೇಡಿ, ಫ್ಲರ್ಟಿ ನೇಚರ್ ತೋರಿಸ್ಕೊಂಡು ಹುಡುಗಿರ್ ಹಿಂದೆ ಅಲಿಯಕ್ಕೆ ಹೋಗಬೇಡಿ. So fitness is for health ಅಂತ ಅನ್ಕೊಂಡು ಮುಂದೆ ಏನು ಕೆಲಸಗಳಿದೆ ಅದನ್ನ ಮಾಡ್ಕೊಳ್ಳಿ, ಕೆಟ್ಟದಾಗ ಉಪಯೋಗಿಸ್ಕೊಳ್ಳೋಕೆ ಟ್ರೈ ಮಾಡಬೇಡಿ. ನೆಕ್ಸ್ಟ್ ಚಂದ್ರ ಒಂಬತ್ತನೇ ಮನೇಲಿದ್ದಾನೆ. ತಾಯಿ ಕಡೆಯಿಂದ ಆಸ್ತಿ ಲಾಭ ಮತ್ತೆ ಓವರ್ಸಿ ಟ್ರೇಡ್ನಲ್ಲಿ ಸ್ವಲ್ಪ ಪ್ರಾಫಿಟ್ ಬರೋ ಚಾನ್ಸಸ್ ಇರುತ್ತೆ. ಎಕ್ಸ್ಪೋರ್ಟು, ಇಂಪೋರ್ಟು ಮತ್ತು ಲಿಕ್ವಿಡ್ ರಿಲೇಟೆಡ್ ಟ್ರೇಡ್ ಅಂದರೆ ಪೆಟ್ರೋಲ್ ಬಂಕ್ ಇಟ್ಕೊಂಡಿದ್ರೆ ಇಲ್ಲ ಪರ್ಫ್ಯೂಮ್ಸ್ ಮಾರ್ತಾ ಇದ್ರೆ ಇಂಥದ್ರಲ್ಲಿ ಸ್ವಲ್ಪ ಲಾಭ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ಕೇತು 10ನೇ ಮನೇಲಿದ್ದಾನೆ. ಇದು ಒಳ್ಳೆ ಟ್ರಾನ್ಸಿಟ್ ಅಲ್ಲ ನಿಮಗೆ. ರಾಹು ಮತ್ತು ಕೇತು ಎರಡೂ ತುಂಬ ಒಳ್ಳೆ ಟ್ರಾನ್ಸಿಟಲ್ಲಿ ಇಲ್ಲ. ಕೆಲಸದ ಜಾಗದಲ್ಲಿ ಮೆಂಟಲ್ ಸ್ಟ್ರೆಸ್ ಕೊಡ್ತಾನೆ, ಬಿಸ್ನೆಸ್ಸಲ್ಲಿ ಪ್ರೋಗ್ರೆಸ್ ಇರಲ್ಲ ಕೇತುವಿಂದ. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೀವು ತುಂಬ ಕಾಶಿಯಸ್ ಆಗಿರಬೇಕು. ಅವಾಗಲೇ ಹೇಳಿದೆ, ನೀವು ಯೂಟ್ಯೂಬರು ಇನ್ಫ್ಲೂಯೆನ್ಸರ್ ಆಗಬೇಕು ಅಂತಲೇ ಸ್ಟಾರ್ಟ್ ಮಾಡ್ಬೋದು ಅಂತ. ಸ್ಟಾರ್ಟ್ ಮಾಡಿ, ಸಂತೋಷನೇ. ಆದರೆ ಆ ಯೂಟ್ಯೂಬಲ್ಲಿ ಇಲ್ಲ ಇನ್ಫ್ಲೂಯೆನ್ಸರ್ ಆಗೋದು ನೀವು ಮಾತಾಡ್ತಿರಲ್ಲ, ಏನೇನೋ ಮಾತಾಡಕ್ಕೆ ಹೋಗ್ಬೇಡಿ. ಯಾರೋ ಒಬ್ಬನ ಬಗ್ಗೆ ನಿಮ್ಮ ವಿಡಿಯೋ ಓಡಲಿ ಅಂತ ಅಂದ್ಬಿಟ್ಟು ಯಾವುದೋ ಒಂದು ನೆಗೆಟಿವ್ ಪರ್ಸನಾಲಿಟಿ ಬಗ್ಗೆ ಏನೋ ಒಂದು ವಿಡಿಯೋ ಮಾಡ್ಬಿಡ್ತೀನಿ ಅಂತ ತಿಳ್ಕೊಳ್ಳಿ. ಅದರಿಂದ ಡಿಫೆಮೇಷನ್ ಕೇಸು ಇಲ್ಲ ಅವ್ನು ಧಮಕಿ ಹಾಕೋದು, ಇಂಥ ಸ್ಕ್ಯಾಂಡಲಸ್ ಪ್ರಾಬ್ಲಮ್ಸಲ್ಲಿ ಸಿಗಾಕೊಂಡ್ಬಿಡ್ತೀರಾ. ಹುಷಾರಾಗಿರಿ. ಇದು ಹೊಸ ಯೂಟ್ಯೂಬರ್ಸ್ಗೆ ಅಷ್ಟೇ ಅಲ್ಲ, ಯಾರು ಆಲ್ರೆಡಿ ಯೂಟ್ಯೂಬರ್ಸ್ ಇದ್ದೀರಿ ನೀವು ಅಷ್ಟೇ. ರಾಜಕಾರಣದ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಯಾರೋ ದೊಡ್ಡ ಪೊಲಿಟಿಷಿಯನ್ ಎದುರು ಹಾಕೊಂಡು ಅವ್ನು ಡಿಫೆಮೇಷನ್ ಕೋಟಿಗಟ್ಟಲೆ ಕೇಸ್ ಹಾಕಿ ಸುಮ್ಮನೆ ಲೀಗಲ್ ಟ್ರಬಲ್ಸು ತೋರಿಸ್ತಾ ಇದ್ದೆ ಕುಜನಿಂದ, ಸಿಕ್ಕಾಕೋಬೇಡಿ ಲೀಗಲ್ ಟ್ರಬಲ್ಸ್ಗೆ. ನೆಕ್ಸ್ಟು ಶುಕ್ರ 12ನೇ ಮನೇಲಿದ್ದಾನೆ. ನಿಮ್ಮ ಕ್ರಿಯೇಟಿವಿಟಿಯಿಂದ ನಿಮಗೆ ಲಾಭ ಇದೆ. ನೋಡಿ, ಯೂಟ್ಯೂಬರ್ ಆಗಬೇಕು ಅಂತ ಇದ್ದರೆ ಅದು ಬಿಸ್ನೆಸ್ಸು ಕ್ಲಿಕ್ ಆಗೋ ಚಾನ್ಸಸ್ ಇದೆ. ಯೂಟ್ಯೂಬರು ಇಲ್ಲ ಇನ್ಫ್ಲೂಯೆನ್ಸರ್ ಆಗೋಕ್ಕೆ ಸ್ವಲ್ಪ ಕ್ರಿಯೇಟಿವಿಟಿ ಬೇಕು, ಪ್ರೆಸೆಂಟೇಷನ್ ಸ್ಕಿಲ್ಸ್ ಬೇಕು, ಅದು ನಿಮಗೆ ಶುಕ್ರ ಕೊಡ್ತಾನೆ. ಸೊ ಯೂಟ್ಯೂಬರ್ ಆಗ್ತೀರಾ, ಲಾಭ ಬರುತ್ತೆ. ಬಟ್ ಆ ಸ್ಕ್ಯಾಂಡಲಸ್ ವಿಚಾರದ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಚೆನ್ನಾಗಾಗುತ್ತೆ. ಅದು ಬಿಟ್ಟರೆ ಯೂಟ್ಯೂಬ್ ಬಿಸ್ನೆಸ್ ಆಗಿರಲಿ ಇಲ್ಲ ಸೋಷಿಯಲ್ ಮೀಡಿಯಾ ಬಿಸ್ನೆಸ್ಸು. ವೀನಸ್ಸು ಶುಕ್ರ 12ನೇ ಮನೆಯಲ್ಲಿ ಸ್ಪಿರಿಚುವಲ್ ಗ್ರೋತ್ ಕೂಡ ಕೊಡ್ತಾನೆ. ಅಷ್ಟೇ ಅಲ್ಲದೆ extra marital affairs, hidden love affairs, live in relationship, one night stand ಇವೆಲ್ಲನೂ ಕೂಡ ಚಾನ್ಸಸ್ ಇರುತ್ತೆ. ಅತಿ ಆಸೆ ಗತಿ ಕೇಡು ಅನ್ನೋಂಗೆ ಮಾಡ್ಕೋಬೇಡಿ. ಬಾಡಿ ಚೆನ್ನಾಗಿ ಬಿಲ್ಡ್ ಮಾಡ್ತೀರಾ ಅಂತಲೂ ಹೇಳ್ತಾ ಇದ್ದೀನಿ. ಅದರಿಂದ ನಿಮಗೆ ಒನ್ ನೈಟ್ ಸ್ಟ್ಯಾಂಡ್ ಆಪ್ಷನ್ಸು ತುಂಬ ಬರ್ಬೋದು. ತುಂಬ ಎಕ್ಸ್ಪೋಸಿವ್ ಮಾಡೋಕ್ಕೆ ಹೋದರೆ ಪ್ರಾಬ್ಲಮಿಗೆ ಸಿಕ್ಕಾಕೊಂತೀರಾ, ಸ್ಕ್ಯಾಂಡಲ್ಗಳಾಗಿ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಸಿಟಿ ಆಗ್ತೀರಾ. ಹುಷಾರಾಗಿರಿ. ನಿಮ್ಮ ಜಾತಕದಲ್ಲಿ ಏನಾರ ಶುಕ್ರ ಕೆಟ್ಟ ಜಾಗದಲ್ಲಿ ಇದ್ದರೆ ಇವೆಲ್ಲ ಹೇಳಿದ್ದೆಲ್ಲ ಖಂಡಿತ ಡ್ರಗ್ ಅಡಿಕ್ಟ್ ಆಗೋ ಚಾನ್ಸಸ್ಸು ಇರುತ್ತೆ. ಹುಡುಗಿರ್ ಶೋಕಿ ಜಾಸ್ತಿ ಆಗ್ಬಿಟ್ಟು ಅದರಿಂದ ಒಂದು ಸ್ಕ್ಯಾಂಡಲ್ ಆಗುತ್ತೆ. ಸೊ ಅವೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಮತ್ತೆ ಬುಧ 12ನೇ ಮನೇಲಿ ವಕ್ರಗತಿಲಿದ್ದಾನೆ. ನಿಮ್ಮ ಮಾತಿಂದ ನಷ್ಟ ಸಾಧ್ಯತೆ ಇದೆ. ನೋಡಿ, ಯೂಟ್ಯೂಬರ್ ಆಗಬೇಕು ಅಂತ ಇದ್ದೆ ಅಂತ ಮ್ಯಾಟ್ ಹೇಳಿದೆ. ಯೂಟ್ಯೂಬಲ್ಲಿ ಇಲ್ಲ ಇನ್ಫ್ಲೂಯೆನ್ಸರ್ ಕೆಲಸ ಮಾಡಬೇಕು ಅಂತಂದರೆ ಮಾತು ತುಂಬ ಮುಖ್ಯ ಆಗುತ್ತೆ. ನಿಮ್ಮ ಮಾತಿನಿಂದ ಲಾಸು ಅಂತಂದರೆ ಯಾರ ಬಗ್ಗೆನೋ ಏನೋ ಒಂದು ಡಿಫಮೇಷನ್ ಸ್ಟೇಟ್ಮೆಂಟ್ ಕೊಟ್ಬಿಡ್ತೀರಾ, ಅದರಿಂದ ಲಾಸಸ್ ಆಗೋ ಚಾನ್ಸಸ್ ಇರುತ್ತೆ. ಯೂಟ್ಯೂಬರ್ ಆಗಬೇಕಾ, ಒಳ್ಳೆ ಕಂಟೆಂಟ್ ಮಾಡಿ, ಕ್ರಿಯೇಟಿವ್ ಆಗಿರಿ, ನಿಮ್ಮ ಕ್ರಿಯೇಟಿವಿಟಿ ತೋರಿಸಿ, ಒಳ್ಳೆ ಲಾಭ ಆಗುತ್ತೆ. ಬಟ್ ಏನೇನೋ ಕೆಟ್ಟ ಮಾರ್ಗ ಉಪಯೋಗ್ಸಕ್ಕೆ ಹೋಗ್ಬಿಟ್ಟು ಲಾಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಎಲ್ಲಿ ಮಾತು ಅವಶ್ಯಕತೆ ಇಲ್ಲವೋ ಅಲ್ಲಿ ಮಾತಾಡಕ್ಕೆ ಹೋಗ್ಬೇಡಿ, ಸೈಲೆನ್ಸೇ ಬೆಟರು. ಸೊ ಇದು ಎಲ್ಲ ಗ್ರಹಗಳ ಗ್ರಹಚಾರ ಸ್ಥಿತಿ. ಕನ್ಸಾಲಿಡೇಟೆಡ್ ಆಗಿ ಕನ್ಕ್ಲೂಡ್ ಮಾಡಬೇಕು ಅಂತಂದ್ರೆ ಹೆಲ್ತ್ ಬೆಸ್ಟ್ ಇದೆ ಅಪ್ಪ ನಿಮಗೆ. ಸೂರ್ಯ ಮತ್ತೆ ಕುಜ ಒಟ್ಟಿಗೆ ಇರೋದು, ಗುರು ದೃಷ್ಟಿ ಎಲ್ಲ ಕಡೆಯಿಂದನೂ ಬೆನಿಫಿಟ್ಟೆ. ಒಳ್ಳೆ ಫಿಟ್ನೆಸ್ ಆಕ್ಟಿವಿಟೀಸ್ ಮಾಡಿದ್ರೆ ಒಳ್ಳೆ ಬಾಡಿ ಮೇಂಟೈನ್ ಮಾಡ್ಬೋದು. ಬಟ್ ಸಪ್ಲಿಮೆಂಟ್ಸ್ ಮಾತ್ರ ಯೂಸ್ ಮಾಡಕ್ಕೆ ಹೋಗಬೇಡಿ. ಆಕ್ಟಿವ್ ಲೈಫ್ ಇರುತ್ತೆ. ಪ್ರಾಪರ್ಟಿ ಇಶ್ಯೂಸ್ ಇರುತ್ತೆ. ಪ್ರಾಪರ್ಟಿ ಇಶ್ಯೂಸ್ನ ನೀವೇ ಬಗೆಹರಿಸ್ಕೊಳ್ಳೋಕೆ ಟ್ರೈ ಮಾಡಿ, ಕೋರ್ಟಿಗೆ ತಗೊಂಡೋಗ್ಬೇಡಿ, ಪ್ರಾಬ್ಲಮ್ಸ್ ಆಗುತ್ತೆ. ಮತ್ತು ಗಾಡಿ ಓಡಿಸುವಾಗ ಹುಷಾರಾಗಿರಿ, ಆಕ್ಸಿಡೆಂಟ್ಸ್ ಚಾನ್ಸಸ್ ಇರುತ್ತೆ. ಶುಕ್ರನಿಂದ ಆಪೋಸಿಟ್ ಸೆಕ್ಸ್ ಜೊತೆ ಪ್ರಾಬ್ಲಮ್ಸು, ಸ್ಕ್ಯಾಂಡಲ್ಸ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು 12ನೇ ಮನೇಲಿ ಬುಧ ವಕ್ರಿ ಆಗಿರೋದ್ರಿಂದ ಮಾತಿನಿಂದಾನೇ ತೊಂದರೆ ಬರೋ ಚಾನ್ಸಸ್ ಇರುತ್ತೆ. ಯೂಟ್ಯೂಬರ್ ಆಗಬೇಕು ಅಂದರೆ ಆಗಿ, ಬಟ್ ಏನೇನೋ ಮಾತಾಡೋಕ್ಕೆ ಹೋಗಬೇಡಿ, ಇಷ್ಟನ್ನು ಹೇಳ್ಬೋದು. ಸೊ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ. ಏನಾರ ಇಂಪ್ರೂವ್ಮೆಂಟ್ಸ್ ಬೇಕು ವಿಡಿಯೋದಲ್ಲಿ ಅಂದರೂ ಕಮೆಂಟಲ್ಲಿ ಸಜೆಸ್ಟ್ ಮಾಡಿ, ನಾನು ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching.